ಓಕೆ ನೋಡ್ರಿ, ಇಲ್ಲೊಂದು ಏನು ಮಾಡಿದಾವ ನಾವು? ಬೇಕರ್ ತೊಗೊಂಡವು. ಬೇಕರ್ ಒಳಗೆ ಏನು ಹಾಕಿದವು? ನೀರನ್ನ ಹಾಕಿದವು. ಇದೇನು ಹೇಳ್ರಿ? Test tube. ಇದ್ರೊಳಗೆ ನಾನು ಏನು ಹಾಕದನ್ ಹೇಳ್ರಿ? ಒಂದು ಎಲೆಯನ್ನು ಹಾಕದ. ಒಂದು ಗಿಡದ ಏನು ಮಾಡಿದವಲ್ರಿ? ಎಲೆಯನ್ನು ಹಾಕಿದವು.
ಎಲೆಯನ್ನು ಹಾಕುತ್ತದೆ.
ಹಾಕಿದವು ಕಾಣೈತಲ್ಲ ಇಲ್ಲ?
ಹಾಂ ರೀ.
ಎಲೆ ಮುಂದೆ ಬಾಪ. ಎಲೆಯನ್ನು ಹಾಕಿದ ಕೂಡಲೇ ಇದ್ರೊಳಗೆ ನಾನು ಏನು ಮಾಡ್ದನಪ್ಪ ಅಂದ್ರೆ ಮದ್ಯಸಾರ, ಸ್ಪಿರಿಟ್ ಅಂತ ಕರೀತಾವ ನಾವು, ಮದ್ಯಸಾರವನ್ನು ಹಾಕದ. ಎಲ್ಲಿ ತನಕ ಹಾಕ್ಬೇಕು ಹೇಳ್ರದ? ಅದು ಎಲೆ ಮುಳುಗೋರಿಗೂ ಹಾಕ್ಬೇಕು. ನೋಡ್ರಿ, ಮುಳುಗಿತನ?
ಹಾಂ ರೀ.
ಎಸ್, ಎಲೆ ಮುಳುಗಿತಲ್ಲ.
ಹಾಂ ರೀ.
ಓಕೆ, ಸೊ ಈ ಸ್ಪಿರಿಟನ್ನು ನಾನು ಏನು ಮಾಡ್ದೆ ಹೇಳ್ರಿ? ಹಾಕ್ತಾ ಇದ್ದಾನೆ, ರೈಟ್? ಸೊ ಇದನ್ನ ಏನು ಮಾಡೋಣ ಅಂದ್ರೆ ಇದ್ರೊಳಗೆ ಇಡೋಣ. ಎಲೆ ತೊಂದಿದಾವು. ಈಗ ನಮಗೆ ಬೇಕರ್ ಮುಳುಗೀತೆ ನೋಡ್ರಿ. ಬೇಕರ್ ಮುಳುಗೀತೆ ಇಲ್ಲ, ಪೂರ್ತಿ ಮುಳುಗಿಲ್ಲ. ಆ ಎಲೆ ಮುಳುಗಬೇಕಿಲ್ಲ. ಎಲೆ ಏನು ಕವರ್ ಆಗೈತ್ಲೆ? ಹಾಂ, ಅದೆಲ್ಲ ಮುಳುಗಿರ್ಬೇಕು ನೋಡ್ರಿ. ನೀರನ್ನ ಮುಳುಗೀತೆ ಇಲ್ಲ, ಇನ್ನೊಂದು ಸ್ವಲ್ಪ ಕಡಿಮೆ ಇದೆ ನೀರು. ಅಂದ್ರೆ ಅದೆಲ್ಲ ಮುಳುಗಿರ್ಬೇಕು ನೋಡ್ರಿ, ಒಂದು ಸ್ವಲ್ಪ ಹೆಚ್ಚಿಗೆನೆ. ಓಕೆ, ಹಾಂ, ಈಗ ಎಲೆ ಏನಾಗೈತಿ? ನೀರೊಳಗೆ ಕಾಣತೈತಿ. ಒಂದು ಟೆಸ್ಟ್ ಟ್ಯೂಬ್ ಹಾಕಿದಾವು. ಆ ಥರ ಟೆಸ್ಟ್ ಟ್ಯೂಬ್ ಒಳಗೆ ಏನೈತಿ? ಒಂದು ಎಲೆ ಐತಿ. ಆ ಎಲೆ ಒಳಗೆ ಮತ್ತೆ ಏನು ಹಾಕಿದಾವು? ಹಾಂ, ಆಲ್ಕೋಹಾಲನ್ನು ಹಾಕಿದಾವು, ಮದ್ಯಸಾರವನ್ನು ಹಾಕಿದಾವು, ಆಯ್ತಾ? ಈಗ ನೀರು ಬಿಸಿ ಆಗೋವರೆಗೆ ಸ್ವಲ್ಪ ಏನು ಮಾಡಬೇಕು ನಾವು? ವೇಟ್ ಮಾಡಬೇಕು, ಆಯ್ತಾ? ಯಾಕೆ ನಾವು ಎಲೆ ಬಗ್ಗೆ ಸ್ಟಡಿ ಮಾಡೋದು ನಾವು, ಆಯ್ತಾನಲ್ಲ? ಸಸ್ಯಕ್ಕೆ ಬೇಕಾಗಿರೋದು ಯಾವ್ದು ಹೇಳ್ರಿ? ಎಲೆ. ಎಲೆ ಏನು ಮಾಡ್ತೈತಿ ಅನ್ನೋದು ನಾವು ನೋಡ್ತಾ ಇದಾವೆ. ನಿಮಗೆಲ್ಲ ಗೊತ್ತಿದೆ. ಮೊದಲನೇ ಪಾಠದಾಗ ನಾವು ಆಹಾರ ಘಟಕಗಳು ನೋಡಿದ್ದು, ಹೌದನಲ್ಲ? ಹಣ್ಣುಗಳು ನೋಡಿದ್ದು, ಹೌದನಲ್ಲ? ತರಕಾರಿಗಳನ್ನ ನೋಡಿದ್ದು ಅಲ್ಲ? ಸೊ ಪ್ರತಿಯೊಂದನ್ನು ನೋಡಿದ್ದು. ಆ ಆಹಾರ ರೆಡಿ ಆಗಿದ್ರಲ್ಲ, ಆ ಆಹಾರ ಎಲ್ಲಿಂದ ಬರ್ತದಪ್ಪ ಅಂದ್ರೆ ಎಲೆದಿಂದ ಬರ್ತಾ ಇದೆ. ಎಲ್ಲಿಂದ ಬರ್ತಾ ಇದೆ ಹೇಳ್ರಿ? ಎಲೆ.
ಎಲೆ.
ಯಾಕ ಪ್ರತಿಯೊಂದು ಎಲೆಗಳು ಏನು ಮಾಡ್ತಾ ಹೇಳ್ರಿ? ಆಹಾರವನ್ನು ತಯಾರಿಸ್ತಾ ಇದಾವೆ. ಪ್ರತಿಯೊಂದು ಎಲೆಗಳು ಏನು ಮಾಡ್ತಾ ಹೇಳ್ರಿ? ಆಹಾರವನ್ನು ತಯಾರಿಸ್ತಾ ಇದಾವೆ. ನಿಮ್ಗೆ ಗೊತ್ತೈತಿ, ಹೌದನಲ್ಲ? ಹಾಗಾದ್ರೆ ಎಲೆಯಲ್ಲಿ ಆಹಾರ ಐತಿ ಇಲ್ಲೋದನ್ನು ನಾವು ಪರೀಕ್ಷೆ ಮಾಡ್ತಾ ಇದ್ದೇವೆ ಇವಾಗ. ಇದರಲ್ಲಿ ಆಹಾರ ಇರ್ತೈತಿ. ಈ ಆಹಾರನ ತೊಗೊಂಡ ಕಾಯಿಗಳಾಗ್ತಾವು, ತರಕಾರಿಗಳು ರೆಡಿ ಆಗ್ತಾವು, ಅಥವಾ ಬೇರೆದಾಗ ಆಲೂಗಡ್ಡೆ ನಡೆದಿರಲ್ಲ. ಸೊ ಈ ರೀತಿ ಆಹಾರ ಏನಾಗ್ತದ, ರೆಡಿ ಆಗ್ತೈತೆ ಅನ್ನೋದು ನೋಡ್ತಾವೆ. ಹಾಗಾದ್ರೆ ಎಲೆ ಆಹಾರವನ್ನು ತಯಾರಿಸೈತೆ ಇಲ್ಲ ಅನ್ನೋದಕ್ಕೆ ಈ ಒಂದು ಪ್ರಯೋಗನ ನಾವು ಮಾಡ್ತಾ ಇದ್ದಾವೆ. ಓಕೆ, ಸೊ ನೀರು ಬಿಸಿ ಆಗೋವರೆಗೂ ಸ್ವಲ್ಪ ಏನು ಮಾಡೋಣ? ವೇಟ್ ಮಾಡೋಣ.
ಏನು ಅಲ್ಲಿ ಏ ಸಮಯ
ಓಕೆ ನೋಡ್ರಲ್ಲ, ಈಗ ಏನಾಗೈತೆ ಹೇಳ್ರಿ? ಬಿಸಿ ಆಗ್ತಾ ಇದೆ ಅದು, ಹೌದಲ್ಲ? ಸೊ ಬಿಸಿ ಆಗ್ತಾ ಇದೆ. ಅದ್ರ ಒಳಗಡೆ ಏನು ಇಟ್ಟಿದಾವ ನಾವು ಈಗಾಗಲೇ? ಟೆಸ್ಟ್ ಟ್ಯೂಬನ್ನು ಇಟ್ಟಿದಾವೆ, ಹೌದಲ್ಲ? ಆ ಟೆಸ್ಟ್ ಟ್ಯೂಬನ್ನು ನಾವೇನು ಮಾಡೋಣ ಈಗ? ನಿಧಾನವಾಗಿ ಏನು ಮಾಡೋಣ ಹೇಳ್ರಿ? ಹೊರಗಡೆ ತೆಗಿಯೋಣ. ಇದ್ರೊಳಗೆ ಏನು ಹಾಕಿದ್ವು ಹೇಳ್ರಿ? ಎಲೆಯನ್ನು ಹಾಕಿದ್ವು. ಆ ಎಲೆಯನ್ನು ನಿಧಾನವಾಗಿ ನಾವೇನು ಮಾಡೋದಂದ್ರೆ ತೆಗಿಯೋಣ, ಆರಿಸ್ಬೇಡೋಣ. ಇದ್ರೊಳಗಿನ ಎಲೆ ಅದಲ್ಲ, ಮಧ್ಯಸಾರ ಹಾಕಿರ್ತಕ್ಕಂಥ ಏನು ಎಲೆ ಅದಲ್ಲ, ಅದ ಎಲೆನ ನಿಧಾನವಾಗಿ ನಾವೇನು ಮಾಡೋಣ ಹೇಳ್ರಿ? ಹೊರಗೆ ತೆಗಿಯೋಣ. ಸೊ ಹೊರಗೆ ತೆಗೆದು ಏನು ಮಾಡೋಣಪ್ಪ ಅಂದ್ರೆ, ಸೊ ಇಲ್ಲಿ ಇಟ್ಬಿಡೋಣ. ಎಲ್ಲಿ? ಒಂದು ಗಾಜಿನ ಪ್ಲೇಟ್ ಮೇಲೆ ಇಟ್ಬಿಡೋಣ. ಇಡೋಣ ರೀ. ಓಕೆ, ಸೊ ಈಗ ನಂತರ ಏನು ಮಾಡೋಣ ಅಂದ್ರೆ ಇಲ್ಲೇನಿದೆ ಹೇಳ್ರಿ ನಮ್ದು? ಅಯೋಡಿನ್ ಇದೆ. ಯಾವ್ದು ಹೇಳ್ರಿ? ಅಯೋಡಿನ್.
ಅಯೋಡಿನ್.
ಅಯೋಡಿನ್ ಈಗಾಗಲೇ ನಾವು ಪಾಠದ ನೋಡಿದ್ದು, ನಾವು ಬಟಾಟಿ ಮಸಾಲ ನೋಡಿದ್ವಲ್ಲ, ಯಾವ ಕಲರ್ ಬಂದಿತ್ತು? ಒಂದು ಸ್ವಲ್ಪ ಕಪ್ಪು ಬಣ್ಣಕ್ಕೆ ಬಂದಿತ್ತಲ್ಲ. ಸೊ ಅಯೋಡಿನ್ ಡ್ರಾಪನ್ನು ತಗೋಣ, ನೋಡೋಣ. ಸೊ ಡ್ರಾಪರ್ ಮೂಲಕ ಏನು ಮಾಡೋಣ ಹೇಳ್ರಿ? ಅಯೋಡಿನನ್ನು ತಗೋಣ. ಇದೇನು ಹೇಳ್ರಿ? ಅಯೋಡಿನ, ರೈಟ್. ಸೊ ಅಯೋಡಿನನ್ನು ನಾವೇನು ಮಾಡೋಣ ಅಂದ್ರೆ ಈ ಎಲೆ ಮೇಲೆ ಏನು ಮಾಡೋಣ? ಸ್ವಲ್ಪ ಹಾಕೋಣ.
ಓಕೆ, ಒಂದೆರಡು ಡ್ರಾಪನ್ನು ನಾನು ಏನು ಮಾಡಿದ್ದೀನಿ ಹೇಳ್ರಿ, ಇಲ್ಲಿ ಹಾಕಿದ್ದೀನಿ. ನೋಡೋಣ ಏನೇನು ಚೇಂಜಸ್ ಆಗ್ತಿದೆ ಅದ್ರಾಗ. ಓಕೆ, ಅಯೋಡಿನ ಏನು ಹಾಕಲಾಗಿದೆ ಈಗ ನೋಡೋಣ ಏನೇನು ಚೇಂಜಸ್ ಆಗ್ತಿದೆ ಅನ್ನೋದು. ಓಕೆ, ನೋಡ್ರಿ ಇಲ್ಲಿ ಈ ಎಲೆಯಲ್ಲಿ ಕರ್ರ ಕಪ್ಪಾದ ಕೆಲವೊಂದು ಗೆರೆಗಳು ಕಾಣ್ತಾ ಇದಾವೆ, ಕಾಣ್ತಾ ಇದಾವಲ್ಲ? ಸೊ ಕಪ್ಪಾಗಿರ್ತಕ್ಕಂಥ ಏನಾಗಿದೆ ನೋಡ್ರಿ, ಗೆರೆಗಳು ಕಾಣ್ತಾ ಇದಾವೆ. ಇದರ ಅರ್ಥ ಏನಪ್ಪಾ ಅಂದ್ರೆ ಇದ್ರೊಳಗೆ ಏನೈತೆ ಹೇಳ್ರಿ, ಪಿಷ್ಟ ಐತೆ ಅಂತ ಹೇಳ್ತಾನ. ಏನೈತೆ ಹೇಳ್ರಿ? ಪಿಷ್ಟ ಐತೆ ಅಂತ. ನಾವು ಕಪ್ಪಾದ ಗೆರೆಗಳು ಕಂಡು ಬರ್ತಾ ಇದಾವೆ ಇಲ್ಲಿ, ಐತನಿಲ್ಲ? ಸೊ ನಾವು ನೋಡ್ಬೋದು ಇಲ್ಲಿ ಕಪ್ಪಾದ ಗೆರೆಗಳು ಏನಾಗದ ಹೇಳ್ರಿ, ಇಲ್ಲಿ ಕಂಡು ಬರ್ತಾ ಇರೋದನ್ನ ನಾವು ನೋಡ್ತಾ ಇದಾವೆ, ಐತನಿಲ್ಲ? ಸೊ ಇದರಲ್ಲಿ ಏನೈತಪ್ಪ ಅಂತಂದ್ರೆ ಪಿಷ್ಟ ಐತೆ ಅಂತ ಹೇಳ್ತಾವ. ಅಂದ್ರೆ ಇದರ ಅರ್ಥ ಏನು ಹೇಳ್ರಿ, ಎಲೆಗಳು ಸಹಿತ ಏನು ತಯಾರು ಮಾಡ್ತಾವೆ ಹೇಳ್ರಿ, ಆಹಾರವನ್ನು ತಯಾರಿಸ್ತಾ ಇದಾವೆ. ಈಗ ಆಲ್ರೆಡಿ ಆಹಾರವನ್ನು ತಯಾರಿಸ್ತಾ ಇದೆ ಅದು, ಐತನಿಲ್ಲ? ಆ ತಯಾರಿಸಿದಂಥ ಆಹಾರವನ್ನು ತನ್ನ ಎಲ್ಲ ಸಸ್ಯದ ಭಾಗಗಳಿಗೆ ಕೊಡ್ತೈತಿ. ಹೆಚ್ಚಾದ ಆಹಾರವನ್ನು ಹೂವು ಅಥವಾ ಹಣ್ಣು ಅಥವಾ ಬೇರಿನಲ್ಲಿ ಏನು ಮಾಡ್ತದ, ಸಂಗ್ರಹ ಮಾಡಿ ಇಟ್ಕೊಳ್ತಾ ಇದೆ. ಕಾಣ್ತಾ ಇದೆಲ್ಲ ಎಲ್ಲ ಬ್ಲ್ಯಾಕ್ ಆಗಿದ್ದು. ಎಸ್, ಸೊ that is ಏನಪ್ಪ ಅಂದ್ರೆ ಪಿಷ್ಟ ಐತೆ ಅಂತ ಹೇಳ್ತಾ ಇದಾವೆ. ಕ್ಲಿಯರ್ ಐತಲ್ಲ? ಹಾಗಾದ್ರೆ ಎಲೆ ಕಾರ್ಯ ಏನು ಹೇಳ್ರಿ, ಸಸ್ಯಕ್ಕೆ ಬೇಕಾದಂಥದ್ದು ಏನು ಮಾಡ್ತೈತಿ, ಆಹಾರವನ್ನು ತಯಾರಿಸ್ತಾ ಇದೆ. ಸಸ್ಯಕ್ಕೆ ಬೇಕಾದ ಏನು ಮಾಡ್ತೈತಿ, ಆಹಾರವನ್ನು ತಯಾರಿಸುವಂಥ ಕೆಲಸ ಯಾವ್ದು ಮಾಡ್ತೈತಿ, ಎಲೆ ಮಾಡ್ತೈತಿ. ಎದ್ರ ಮೂಲಕ ಮಾಡ್ತೈತಿ ಹೇಳ್ರಿ ಅದು?
ಪಿಷ್ಟ.
ಹಾಂ, ಎದ್ರ ಮೂಲಕ ಮಾಡ್ತದಪ್ಪ ಅಂದ್ರೆ ದ್ಯುತಿ ಸಂಶ್ಲೇಷಣಾ ಕ್ರಿಯೆ ಮೂಲಕ. ಯಾವ್ದು ಹೇಳ್ರಿ? ದ್ಯುತಿ ಸಂಶ್ಲೇಷಣಾ ಕ್ರಿಯೆ ಮೂಲಕ. ನಿಮ್ಗೆ ಗೊತ್ತೈತಿ ದ್ಯುತಿ ಸಂಶ್ಲೇಷಣಾ ಐದನೇತದೆಲ್ಲ ನಾವು ನೋಡಿದವು.
ಹಾಂ ರೀ.
ಇದ್ರೊಳಗೆ ಪತ್ರ ಹರಿತ ಇರ್ತೈತಿ, ಕ್ಲೋರೋಫಿಲ್ ಇರ್ತೈತಿ, ಆ ಸೂರ್ಯನ ಬೆಳಕನ್ನು ಹೀರ್ಕೊಳ್ತೈತಿ, ವಾತಾವರಣ ಇಂಗಾಲದ ಡೈಆಕ್ಸೈಡ್ನ ಹೀರ್ಕೊಳ್ತೈತಿ, ಬೇರುಗಳ ಮೂಲಕ ಖನಿಜ ಲವಣಾಂಶನ ಹೀರಿಕೊಂಡು ಏನು ಮಾಡ್ತದ, ಆಹಾರವನ್ನು ತಯಾರಿಸ್ತಾ ಇದೆ.
ಹಾಂ ರೀ. ಹಾಂ ರೀ. ಹಾಂ ರೀ.
ಸೊ that is ಯಾವುದಪ್ಪ ಅಂದ್ರೆ ಫೋಟೋಸಿಂಥೆಸಿಸ್, ದ್ಯುತಿ ಸಂಶ್ಲೇಷಣೆ ಇದನ್ನು ಕರಿತಾ ಇದ್ದಾವೆ. ಇದ್ರೊಳಗೆ ಆಹಾರ ಐತೆ ಅನ್ನೋದು ಗುರ್ತ ಹಿಡಿಯಾಕ ಈ ಒಂದು ಪ್ರಯೋಗವನ್ನು ನಾವು ಮಾಡ್ಬೋದು. ಇಲ್ಲಿ ಬ್ಲ್ಯಾಕ್ ಕಲರ್ ಬಂತು, ಕಪ್ಪು ಬಣ್ಣಕ್ಕೆ ಏನಾದರೂ ತಿರುಗಿತ್ತಂದ್ರೆ ಸೊ ಇದನ್ನ ನಾವೇನಂತ ಕರಿತಾವ ನೋಡ್ರಿ, ಪಿಷ್ಟ ಐತೆ ಅಂತಂದು ಹೇಳ್ತಾವೆ. ಏನೈತಿ ಹೇಳ್ತಾವ, ಪಿಷ್ಟ ಇದೆ ಅನ್ನೋದನ್ನ ನಾವು ತೋರಿಸ್ತಾ ಇದಾವೆ. ಕ್ಲಿಯರ್ ಐತಲ್ಲ? ಓಕೆ. ಸೊ ನೋಡಿ ಈಗಾಗಲೇ ನೋಡ್ರಿ ಇಲ್ಲಿ ತೋರಿಸಲಿ ನೋಡ್ರಿ, ಇಲ್ಲಿ ಏನಾಗಿದೆ, ಪೂರ್ತಿ ಬ್ಲ್ಯಾಕ್ ಬಂದದಲ್ಲ, ಬ್ಲ್ಯಾಕ್ ಅನ್ನ ಐತಲ್ಲ ಅದ. ಹಾಂ, ಸೊ ಇದರ ಅರ್ಥ ಏನು ಹೇಳ್ರಿ, ಪಿಷ್ಟ ಇದೆ.
ಹಾಂ ರೀ.
ಏನಕ್ಕೆ ನಾವು ಪ್ರಯೋಗ ಮಾಡಿದ್ದೆವು. ಅದೇ ರೀತಿ ಕೆಲವೊಂದು ದೊಡ್ಡ ಎಲೆಗಳನ್ನ ನಾವು ಈ ರೀತಿ ಪ್ರಯೋಗದಲ್ಲಿ ಹಾಕ್ಲಿಕ್ಕೆ ಬರೋದಿಲ್ಲ ಟೆಸ್ಟ್ ಟ್ಯೂಬ್ದಾಗ. ಆವಾಗ ಅದರ ಮೇಲಿನ ಪದರವನ್ನು ಸ್ವಲ್ಪ ಏನು ಮಾಡೋದು ಹೇಳ್ರಿ, ಈ ರೀತಿ ತೆಗೆದು ತಿಳ್ಕೊರಿ. ಮೇಲೆ ಒಂದು ಪದರ ಇರ್ತೈತಿ, ಆ ಪದರನ ತೆಗೆದು ಕೂಡಲೇ ಸೊ ನಮ್ಗೆ ಒಳಗಡೆ ಇರ್ತಕ್ಕಂಥ ಪದರ ಕಂಡು ಬರ್ತೈತಿ. ಹೌದಾ? ನಾ ಎಲ್ಲ ತೆಗ್ದೇನಿ. ಸೊ ಇದಕ್ಕೆ ಏನು ಮಾಡೋಣ ಅಂದ್ರೆ ಸ್ವಲ್ಪ ಅಯೋಡಿನನ್ನು ಹಾಕೋಣ. ಏನು ಹಾಕೋಣ? ಅಯೋಡಿನ್ ದ್ರಾವಣ.
ಅಯೋಡಿನ್.
ನೋಡ್ರಿ, ಅಯೋಡಿನನ್ನು ಹಾಕಿದಾಗ ಏನಾದರೂ ಕಲರ್ ಚೇಂಜ್ ಆಗತೈತಿ ಇಲ್ಲಿ ನೋಡ್ರಿ.
ಏನಾದರೂ ಕಲರ್ ಚೇಂಜ್ ಆಗೈತಿ ನೋಡುವರಿ. ನೋಡ್ರಿ, ಇನ್ಕ ಎಲ್ಲ ಹಸಿರು ಕಾಣತೈತು. ಆ ಕಡೆ ಹಾಕಪ್ಪ, ಬೆಳಕ ಬಿಡಂದ್ರ. ನೋಡಿ, ಏನು ಚೇಂಜ್ ಆಗೈತಿ?
ಕರ್ರಗಾಗತೈತಿ.
ಕರ್ಗಾಗೈತಲ್ಲ?
ಹಾಂ ರೀ.
ಹಾಂ, ಇದರ ಅರ್ಥ ಏನು ಹೇಳ್ರಿ? ಕಾಣಿಸೈತಲ್ಲ?
ಹಾಂ ರೀ.
ನೋಡ್ರಿ, ನಾ ಎಲ್ಲೆಲ್ಲ ಅಯೋಡಿನ್ ಹಾಕಿದಾನಲ್ಲ ಅಲ್ಲೆಲ್ಲ ಏನಾಗೈತೆ ಹೇಳ್ರಿ?
ಕರ್ರಗಾಗೈತಿ.
ಕರ್ಗಾಗೈತಲ್ಲ? ಸ್ವಲ್ಪ ಮೇಲಿನ ಪದರನ ತೆಗೆದು ಅಂದ್ರೆ ಆಟೋಮೆಟಿಕ್ ಏನಾಗೈತೆ ನೋಡ್ರಿ, ಕರ್ಗ ಕಾಣೈತಲ್ಲ?
ಹಾಂ ರೀ.
ನೋಡ್ರಿ, ಇನ್ನೂ ಸ್ವಲ್ಪ ಆರಿದ ಕೂಡಲೇ ಎಲ್ಲ ಕ್ಲಿಯರ್ ಕಾಣಿದ್ದೇವೆ, ಆಯ್ತಾ? ನೋಡ್ರಿ, ಅಂದ್ರೆ ಇದ್ರ ಅರ್ಥ ಏನು ಹೇಳ್ರಿ? ಎಲೆಗಳಲ್ಲಿ ಏನು ಸಂಗ್ರಹ ಆಗಿರ್ತೈತಿ ಹೇಳ್ರಿ? ಪಿಷ್ಟ ಇರ್ತೈತಿ ಅನ್ನೋದು ನಮ್ಗೆ ಗೊತ್ತಾದೈತಿ. ಏನು ಗೊತ್ತಾದೈತಿ? ಪಿಷ್ಟ. ನಾವು ಈ ರೀತಿನೂ ತೋರಿಸ್ಬೋದು ಪ್ರಯೋಗಗಳನ್ನ. ಎಲೆಯ ಮೇಲಿನ ಪದರನ ಸ್ವಲ್ಪ ಸ್ಕ್ರ್ಯಾಚ್ ಮಾಡಿದ್ವು ಅಂದ್ರೆ ಅದ್ರ ಮೇಲೆ ಅಯೋಡಿನ ದ್ರಾವಣನ ಒಂದು 2-3 ಹನಿ ಹಾಕಿ ಒಂದು ಸ್ವಲ್ಪ ಕಲಕಿದ್ವು ಅಂದ್ರೆ ತಿಳ್ಕೊ, ನಮ್ ಆಟೋಮೆಟಿಕ್ ಏನಾಗ್ತದೆ, ಕಲರ್ ಏನಾಗ್ತದೆ, ಚೇಂಜ್ ಆಗ್ತದೆ. ನೋಡ್ರಿ, ಚೇಂಜ್ ಆಗೈತಲ್ಲ, ಚೇಂಜ್ ಆಗೈತಲ್ಲ. ಸೊ ಹಾಗಾದ್ರೆ ಎಲೆಗಳಲ್ಲಿ ಏನಿದೆ ಹೇಳ್ರಿ? ಪಿಷ್ಟ ಐತೆ ಅನ್ನೋದು ನಾವು ನೋಡ್ತಾ ಇದಾವೆ, ಆಯ್ತಾ? ಸೊ ಹಾಗಾದ್ರೆ ಎಲೆ.